ನೀನು ಅಳ್ತಾ ಇದೆಯಾ, ನಗ್ತಾ ಇದೆಯಾ?
ನಿಂದ ನಗ್ತಾ ಇದ್ದೀನಿ ಅಮ್ಮ.
Hello everyone, welcome back to Means World. ಇತ್ತೀಚೆಗೆ ಸಣ್ಣದಾಗಿ ಒಂದು ಬದಲಾವಣೆ ಮಾಡ್ಕೊಂಡಿದ್ದೀನಿ. ಏನಂದರೆ ಮೆಂತೆಕಾಳನ್ನ ಬೆಳಗ್ಗೆ ಕುದಿಸ್ಬಿಟ್ಟು ಕುಡಿತೀನಿ ಖಾಲಿ ಹೊಟ್ಟೆಗೆ. ಯಾಕಂದರೆ ಸ್ವಲ್ಪ ಹೆಲ್ತಿಗೂ ಕೂಡ ಇಂಪಾರ್ಟೆನ್ಸ್ ಕೊಡಬೇಕಲ್ವಾ. ಮೈಯೆಲ್ಲ ಬಾಡಿ ಪೇಯ್ನ್ ಬರುತ್ತೆ, ಮೆಂತೆಕಾಳು ಕುದಿಸಿ ಕುಡಿದ್ರೆ ಬಾಡಿ ಪೇಯ್ನ್ ಹೋಗುತ್ತೆ ಅಂತ ನನ್ನ ಫ್ರೆಂಡ್ ಹೇಳಿದ್ಲು. ಹಾಗಾಗಿ ಇದೊಂದು ಸಣ್ಣ ಚೇಂಜ್ ಮಾಡ್ಕೊಂಡಿದ್ದೀನಿ. ಕುಡಿದು ನೋಡೋಣ ಸ್ವಲ್ಪ ದಿನ ಹೇಗಿರುತ್ತೆ ಅಂತ. ರಿಸಲ್ಟ್ ಹೇಗೆ ಬರುತ್ತೆ ನಿಮ್ಮ ಜೊತೆ ನಾನು ಕೂಡ ಶೇರ್ ಮಾಡ್ಕೊಳ್ತೀನಿ. ಇದೇನಪ್ಪ ಅಂದರೆ ಹೆಸರು ಕಾಳು ಪಲ್ಯ ಮಾಡಿದ್ದೆ ನಿನ್ನೆ, ಸ್ವಲ್ಪ ಜಾಸ್ತಿನೇ ಆಗಿಬಿಟ್ಟಿತ್ತು. ನಮ್ಮನೇಲಿ ಒನ್ ಟೈಮ್ ತಿಂದರೆ ಮತ್ತೆ ನೆಕ್ಸ್ಟು ಅದನ್ನೇ ರಿಪೀಟ್ ತಿನ್ನೋದಿಲ್ಲ. ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಇದನ್ನು ಮಿಕ್ಸಿಯಲ್ಲಿ ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಅಂತಹ ಈರುಳ್ಳಿ, ಕೊತ್ತಂಬರಿ, ಸ್ವಲ್ಪ ಬ್ರೆಡ್ ಕ್ರಮ್ಸು ಹಾಕಿ ಚೂರು ಕಡಲೆ ಹಿಟ್ಟು ಹಾಕಿಬಿಟ್ಟು ಅಗತ್ಯಕ್ಕೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು ಮಕ್ಕಳಿಗೆ ಡಿಫ್ರೆಂಟಾಗಿ ಇದನ್ನೇ ಒಂದು ಇನ್ನೊಂದು ರೂಪದಲ್ಲಿ ಅವರಿಗೆ ಹೆಸರು ಕಾಳು ತಿನ್ನಿಸೋ ಪ್ರಯತ್ನ ಮಾಡ್ತಾಯಿದ್ದೀನಿ. ನೋಡಿ, ಡೀಪ್ ಫ್ರೈ ಮಾಡಿದೆ, ಅದ್ಯಾಕೋ ನನಗೆ ಸ್ಯಾಟಿಸ್ಫೈ ಆಗಲಿಲ್ಲ. ಹಾಗಾಗಿ ತವಾ ಫ್ರೈ ಮಾಡ್ತಾಯಿದ್ದೀನಿ. ಹೀಗೆ ತವಾ ಫ್ರೈ ಮಾಡಿದ್ದು ತುಂಬ ಚೆನ್ನಾಗಿ ಬಂತು. ಇದನ್ನು ಬ್ರೆಡ್ ಟೋಸ್ಟ್ ಮಾಡಿಬಿಟ್ಟು ಅದ್ರ ಮೇಲೆ ಸ್ವಲ್ಪ ತಂದೂರಿ ಮಿಯೋನಿನ ಸ್ಪ್ರೆಡ್ ಮಾಡಿ ಇದು ಮಾಡ್ಕೊಂಡಿರೋಂಥ ಪ್ಯಾಟಿನ ಇದ್ರ ಮೇಲೆ ಇಟ್ಬಿಟ್ಟು ಮಕ್ಕಳಿಗೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಕೊಡ್ತಾಯಿದ್ದೀನಿ. ತುಂಬ ಇಷ್ಟಪಟ್ಟು ಚೆನ್ನಾಗಿ ತಿಂದ್ಕೊಂಡು ಹೋದರು. ಅವರು ಲಂಚ್ ಬಾಕ್ಸಿಗೆ ಬೇರೆ ಟಿಫನ್ನೇ ಮಾಡಿದ್ದೆ, ಅದನ್ನಿಲ್ಲೇನು ಶೇರ್ ಮಾಡ್ತಾಯಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಬ್ರೇಕ್ಫಾಸ್ಟಿಗೆ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೊಳ್ಳುವಂತಹ ರೆಸಿಪಿ. ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ನಾನು ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನೋ ಗೊತ್ತಿಲ್ಲ, ಇತ್ತೀಚೆಗೆ ಲಲಿತ ಸಹಸ್ರನಾಮ ಹಾಗೆ ವಿಷ್ಣು ಸಹಸ್ರನಾಮ ಕೇಳೋದ್ರಿಂದ ಬೆಳಗ್ಗೆ ಮನಸ್ಸಿಗೆ ಏನೋ ನೆಮ್ಮದಿ ಇರುತ್ತೆ. ಹಾಗಾಗಿ ಪ್ರತಿನಿತ್ಯ ಕೇಳೋದ್ರಿಂದ ನನಗೆ ವಿಷ್ಣು ಮೇಲೆ ಹಾಗೆ ತಾಯಿ ಲಕ್ಷ್ಮಿ ಮೇಲೆ ವಿಶೇಷವಾದಂತಹ ಪ್ರೀತಿ ಮತ್ತು ಭಕ್ತಿ ಜಾಸ್ತಿ ಆಗಿದೆ. ಮೊದಲೆಲ್ಲ ಇಷ್ಟ ದೇವತೆ ದೇವರು ಅಂದರೆ ಗಣಪತಿ ಅಂತ ಆರಾಧನೆ ಮಾಡ್ತಿದ್ದೆ. ಇತ್ತೀಚೆಗೆ ವಿಷ್ಣುನ ಹೆಚ್ಚಾಗಿ ಆರಾಧನೆ ಮಾಡ್ತೀನಿ, ಹಾಗೆ ತಾಯಿ ಲಕ್ಷ್ಮಿನ ಹೆಚ್ಚಾಗಿ ಆರಾಧನೆ ಮಾಡ್ತೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಅನಿಸುತ್ತೆ. ದಯವಿಟ್ಟು ಎಲ್ಲರೂ ಕ್ಷಮಿಸಿ, ಹಿಂದ್ಗಡೆ ಬಟ್ಟೆ ಒಣಗಿಸಿದ್ದೀನಿ, ಇಗ್ನೋರ್ ಮಾಡಿಬಿಡಿ. ಯಾಕಂದರೆ ಮಳೆ ತುಂಬ ಇರೋದ್ರಿಂದ ಮನೆ ಒಳಗೇ ಬಟ್ಟೆ ಒಣಗಿಸ್ತಾ ಇದ್ದೀನಿ. ಕಂಡ್ರೆ ಸ್ವಲ್ಪ ಇಗ್ನೋರ್ ಮಾಡಿಬಿಡಿ.
ಕುಕ್ಕರ್ನಲ್ಲಿ ಹೇಗೆ ಈಸಿಯಾಗಿ ಬೇಗ ಕ್ವಿಕ್ಕಾಗಿ ಬಸ್ಸಾರು ಮಾಡ್ಕೋಬೋದು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನಾನು ತೊಗರಿಬೇಳೆ ಮತ್ತು ಹೆಸರು ಕಾಳು ಹಾಕಿ ಇಲ್ಲಿ ಬಸ್ಸಾರು ಮಾಡ್ತಾಯಿದ್ದೀನಿ. ಹೀರೆಕಾಯಿ ಕೂಡ ಹಾಕಿಬಿಟ್ಟು ಕುಕ್ಕರ್ನಲ್ಲಿಟ್ಟು ಒಂದೇ ಒಂದು ವಿಷಲ್ ಕೂಗಿಸ್ಕೊಳ್ತೀನಿ. ವಿಷಲ್ಲು ಪೂರ್ತಿ ಕೂಗೋದಕ್ಕೆ ಬಿಡಬಾರ್ದು, ಬೇಗ ಇಳಿಸ್ಕೊಂಬಿಡ್ಬೇಕು. ಹಾಗೆ ಬಾಣಲಿಯಲ್ಲಿ ಸ್ವಲ್ಪ ಜೀರಿಗೆ, ಮೆಣಸು, ಒಂದೇ ಒಂದು ಸ್ವಲ್ಪ ಚಕ್ಕೆ, ಎರಡೇ ಎರಡು ಲವಂಗ, ಬೆಳ್ಳುಳ್ಳಿ, ಈರುಳ್ಳಿ ಹಾಕಿ ಹುರ್ಕೊಂಡು ಇದನ್ನು ಮಿಕ್ಸಿಲಿ ಹಾಕ್ಕೊಂಡು ಸಾಂಬಾರು ಪುಡಿ, ಖಾರದ ಪುಡಿ, ಕಾಯಿ ಮತ್ತು ಕೊತ್ತಂಬರಿ ಹಾಕಿ ಟೊಮೊಟೊ ಕೂಡ ಹಾಕ್ಕೋಬೇಕು. ಬೇಕಾದರೆ ಹುಣಸೆಹಣ್ಣು ಚೂರು ಹಾಕ್ಕೊಂಡು ರುಬ್ಕೋಬೇಕು. ಮತ್ತು ಅದೇ ಕುಕ್ಕರ್ನಲ್ಲಿ ನಾನು ಒಗ್ಗರಣೆಗೆ ಏನೇನೆಲ್ಲ ಸಾಮಗ್ರಿ ಹಾಕ್ತಿರೋ ಅದನ್ನೇ ಸಾಮಗ್ರಿ ಎಲ್ಲ ಹಾಕಿಬಿಟ್ಟು ಒಗ್ಗರಣೆ ಮಾಡಿಕೊಂಡು ರುಬ್ಕೊಂಡಂತಹ ಮಸಾಲೆನ ಕುಕ್ಕರಲ್ಲಿ ಹಾಕ್ತಾಯಿದ್ದೀನಿ. ಹಾಗೆ ಬಸ್ಕೊಂಡಂತಹ ಬಸ್ಸಾರಿನ ತಿಳಿನ ಇದರಲ್ಲಿ ಹಾಕ್ಬಿಟ್ಟು 1-2 ವಿಷಲ್ ಕೂಗಿಸ್ತೀನಿ. ಹೀಗೆ ತಕ್ಷಣ ಗಂಟೆಗಟ್ಟಲೆ ಕುದಿಸೋದಕ್ಕಿಂತ ಸಾರು ಹೀಗೆ ಮಾಡ್ಕೊಂಬಿಟ್ರೆ ಬೇಗ ಆಗಿಬಿಡುತ್ತೆ. ಮತ್ತು ನಮಗೆ ಹೆಚ್ಚು ಟೈಮ್ ಸಿಗತ್ತೆ. ಸೆಲ್ಫು ನಾವೇನಾದರೂ ಬೇರೆ ಮಾಡಬೇಕು ಅಂತ ಅಂದ್ಕೊಂಡಿರೋ ಕಾರ್ಯಗಳು ನಾವು ಮಾಡ್ಕೋಬೋದು. ಹಾಗೆ ನೋಡಿ, ಇಲ್ಲಿ ಬಸ್ಕೊಂಡಿರೋಂತಹ ಕಾಳು ಮತ್ತು ಹೀರೆಕಾಯ್ದು ನೋಡಿ, ಕುಕ್ಕರ್ನಲ್ಲಿ ಕೂಗಿಸ್ಕೊಂಡಿದ್ರು ಕೂಡ ಎಷ್ಟು ಬಿಡಿ ಬಿಡಿಯಾಗಿದೆ, ಮೆತ್ತಗಾಗ್ಬಿಡುತ್ತೆ ಹಾಗೆ ಹೀಗೆ ಅಂತಾರೆ ಕೆಲವರು. ಹಾಗೇನೂ ಆಗಲ್ಲ, ಗಮನ ಇಟ್ಟು ಬೇಯಿಸ್ಕೊಂಡ್ರೆ ಆ ರೀತಿ ಆಗೋದೇ ಇಲ್ಲ. ಅದನ್ನು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಹೆಚ್ಚು ಕಾಯಿ ಹಾಕ್ತೀನಿ. ನನಗೆ ಇದರಲ್ಲಿ ಹೆಚ್ಚು ಕಾಯಿ ಇದ್ದರೆ ತುಂಬ ಇಷ್ಟ ಆಗುತ್ತೆ ತಿನ್ನಲಿಕ್ಕೆ. ಹಾಗೆ ಸಾಸಿವೆ ಕೂಡ ಜಾಸ್ತಿ ಹಾಕ್ಕೊಳ್ತೀನಿ, ರುಚಿ ಚೆನ್ನಾಗಿರುತ್ತೆ. ನೋಡಿ ಸಾರು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ನೋಡ್ತಾ ಇದ್ದರೆ ಬಿಸಿ ಬಿಸಿ ಮುದ್ದೆ ಸಾರು ಊಟ ಮಾಡಬೇಕು ಅನಿಸುತ್ತೆ. ಹಾಗೆ ನಮ್ಮ ಮನೆಯವರು ಕೂಡ ಬಂದರು ಅಂತ ಹೇಳಿ ಅವರಿಗೆ ಬಿಸಿ ಬಿಸಿ ಮುದ್ದೆ ಮಾಡಿಬಿಟ್ಟು ಅವರಿಗೆ ತಟ್ಟೆಲಿ ಹಾಕಿಕೊಡ್ತಾ ಇದ್ದೀನಿ. ಅವರು ಚೆನ್ನಾಗಿ ಊಟ ಮಾಡ್ತಾರೆ. ಎಷ್ಟು ರುಚಿಯಾಗಿತ್ತು ಬಸ್ಸಾರು ಅಂದರೆ, ಹೀರೆಕಾಯಿ ಬಸ್ಸಾರು ತುಂಬ ರುಚಿಯಾಗಿತ್ತು. ಸಂಜೆ 7 ಗಂಟೆ ಆಗಿದ ತಕ್ಷಣ ನನ್ನ ಸಂಪೂರ್ಣ ಟೈಮ್ನ ನನ್ನ ಮಗನಿಗೋಸ್ಕರ ಮೀಸಲಿಡ್ತೀನಿ. ಯಾಕಂದರೆ ಸ್ವಲ್ಪ ಹೋಮ್ವರ್ಕ್ ಇರುತ್ತೆ, ಬರ್ಸೋದು, ಓದಿಸೋದು, ಹೋಮ್ವರ್ಕ್ ಎಲ್ಲ ಮಾಡಿಸೋದು. ಹಾಗಾಗಿ ನಾನು ಪಕ್ಕದಲ್ಲಿದ್ದರೆ ಮಾತ್ರ ಅವನು ಹೋಮ್ವರ್ಕ್ ಮಾಡೋದು. ಮೊದಲೆಲ್ಲ ಡಿಕ್ಟೇಟ್ ಮಾಡ್ತಿದ್ದೆ, ಇತ್ತೀಚೆಗೆ ಅವನ ಪಾಡಿಗೆ ಅವನು ಹೋಮ್ವರ್ಕ್ ಮಾಡ್ತಾನೆ. ನಂದೇನಿರುತ್ತೆ ಡೈರಿ ಸೈನ್ ಮಾಡೋದು, ಇನ್ನು ಏನೇನು ಕೊಟ್ಟಿದ್ದಾರೆ ಹೋಮ್ವರ್ಕು ಅದನ್ನೆಲ್ಲ ಹೇಳಿ ಹೆಡ್ಡಿಂಗ್ ಹಾಕ್ಕೊಟ್ಬಿಟ್ರೆ ಅವನ ಪಾಡಿಗೆ ಅವನು ಹೋಮ್ವರ್ಕ್ ಮಾಡ್ತಾನೆ. ಸ್ಕೂಲಿಂದ ಏನೋ ತಮಾಷೆ ಮಾಡಿಕೊಂಡು ನಗ್ತಾ ಇದ್ದಾನೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. Thank you so much.